ದಾವಣಗೆರೆ ನಗರದ ಜಿಲ್ಲಾ ಕ್ರೀಡಾಂಗಣ ಸುಸಜ್ಜಿತವಾಗಿ ನಿರ್ಮಾಣವಾಗಿದೆ. ಆದರೆ ಅಲ್ಲಿರುವ ಕೆಲ ಲೋಪಗಳು ಕ್ರೀಡಾಪಟುಗಳು ಸೇರಿದಂತೆ ಸಾರ್ವಜನಿಕರ ಬೇಸರಕ್ಕೆ ಕಾರಣವಾಗಿದೆ. ಹೌದು, ಪ್ರತಿದಿನ ಸಾವಿರಾರು ವಿದ್ಯಾರ್ಥಿಗಳು, ಕ್ರೀಡಾಪಟುಗಳು ಕ್ರಿಕೆಟ್, ಖೋಖೋ, ವಾಲಿಬಾಲ್, ಕಬಡ್ಡಿ ಸೇರಿದಂತೆ ಅನೇಕ ಕ್ರೀಡೆಗಳನ್ನು ಜಿಲ್ಲಾ ಕ್ರೀಡಾಂಗಣದಲ್ಲಿ ಅಭ್ಯಾಸ ಮಾಡುತ್ತಾರೆ. ಜೊತೆಗೆ ಸಂಜೆ 7 ಗಂಟೆಯ ನಂತರ ಹಿರಿಯರು, ಮಹಿಳೆಯರು, ಮಕ್ಕಳು ವಾಕ್ ಮಾಡಲೆಂದು ಕ್ರೀಡಾಂಗಣಕ್ಕೆ ಭೇಟಿ ನೀಡುತ್ತಾರೆ. ವಿದ್ಯುತ್ ದೀಪದ ವ್ಯವಸ್ಥೆ ಇಲ್ಲದಿರುವುದರಿಂದ ಕ್ರೀಡಾಂಗಣದಲ್ಲಿ ಸಂಜೆ 7 ಗಂಟೆಯ ನಂತರ ಕತ್ತಲು ಆವರಿಸಿಕೊಳ್ಳಲಿದ್ದು, ಸಂಜೆಯ ನಂತರ ಜಿಲ್ಲಾ ಕ್ರೀಡಾಂಗಣಕ್ಕೆ ಭೇಟಿ ನೀಡುವ ಕ್ರೀಡಾಪಟುಗಳು ಹಾಗೂ ಸಾರ್ವಜನಿಕರ ಬೇಸರಕ್ಕೆ ಕಾರಣವಾಗಿದೆ. ಜಿಲ್ಲಾ ಕ್ರೀಡಾಂಗಣ ಪ್ರವೇಶದಲ್ಲಿ ಮಾತ್ರ ಒಂದು ವಿದ್ಯುತ್ ದೀಪ ಸಂಜೆ ಉರಿಯಲಿದ್ದು, ಕ್ರೀಡಾಂಗಣದ 90ರಷ್ಟು ಭಾಗ ಕತ್ತಲು ಆವರಿಸಲಿದೆ. ಇದರಿಂದ ಸಂಜೆ ವಾಕ್ ಮಾಡುವವರಿಗೆ, ವ್ಯಾಯಾಮ ಮಾಡುವವರಿಗೆ ತೊಂದರೆಯಾಗುತ್ತಿದೆ. ಆದ್ದರಿಂದ ಸಂಬಂಧಪಟ್ಟವರು ಸಂಜೆಯ ನಂತರ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಾಲ್ಕೈದು ವಿದ್ಯುತ್ ದೀಪ ವ್ಯವಸ್ಥೆ ಮಾಡಬೇಕು. ಜೊತೆಗೆ ಎಲ್ಲೆಂದರಲ್ಲಿ ನೀರಿನ ಬಾಟಲ್ಗಳು ಬಿದ್ದಿದ್ದು, ಎಡಭಾಗದಲ್ಲಿ ಮೂತ್ರ ವಿಸರ್ಜನೆಯ ದುರ್ವಾಸನೆ ಕೂಡ ಬರುತ್ತಿದ್ದು, ಸರಿಪಡಿಸಬೇಕು ಎಂದು ಕ್ರೀಡಾಪಟುಗಳು, ವಿದ್ಯಾರ್ಥಿಗಳು ಶನಿವಾರ ಸಂಜೆ 7 ಗಂಟೆಗೆ ಮನವಿ ಮಾಡಿದ್ದಾರೆ.
ಹೇಳ್ರಿ, ಎಷ್ಟು ದಿನದಿಂದ ನೀವು ಇಲ್ಲಿ ವಾಕಿಂಗ್ ಜಾಗಿಂಗ್ ಮಾಡ್ತೀರಾ, ವ್ಯಾಯಾಮ ಮಾಡ್ತೀರಾ?
ನಾವು ಒನ್ ಮಂತಿಂದ ಮಾಡ್ತಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಈವ್ನಿಂಗ್ ಸ್ವಲ್ಪ ಲೇಟ್ ಆಗುತ್ತೆ ನಮ್ಮದು. ನಾವು ಸ್ಟೂಡೆಂಟ್ಸ್, ಅದಾದ್ಮೇಲೆ ಸ್ವಲ್ಪ ಲೇಟ್ ಬರ್ತೀವಿ. ಟ್ಯೂಷನ್ಸಿಗೆ ಅದು ಇಲ್ಲ ಹೋಗಿ ಒಂದು ಲೇಟ್ ಬರ್ತೀವಿ.
ಹ್ಮ್ ಹ್ಮ್
ಅದಕ್ಕೆ ಇಲ್ಲಿ ಏನೋ ಲೈಟಿಂಗ್ ವ್ಯವಸ್ಥೆ ಇಲ್ಲ.
ವ್ಯವಸ್ಥೆ ಇಲ್ಲ, ಹಾಂ.
7 ಗಂಟೆ ಆದಮೇಲೆ ಎಲ್ಲ ಕತ್ಲು ಇರುತ್ತೆ ಇಲ್ಲಿ.
ಹ್ಞೂ, ಹೌದು ಹೌದು.
ಅದಕ್ಕೆ ಹೆಣ್ಮಕ್ಳು ಎಲ್ಲ ಬರ್ತಾರೆ, ಮಕ್ಕಳು ಬರ್ತಾರೆ.
ಮಕ್ಳು ಬರ್ತಾರೆ.
ಜಾಗಿಂಗ್ ಮಾಡೋಕ್ಕೆ.
ವಯಸ್ಸಾದವ್ರು ಬರ್ತಾರೆ.
ವಯಸ್ಸಾದ್ರು ಅವರು ಬರ್ತಾರೆ. ಅವ್ರಿಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಸ್ವಲ್ಪ ಇಲ್ಲಿ ಲೈಟಿಂದು ವ್ಯವಸ್ಥೆ ಮಾಡಿ. ಅದೇ ಸ್ಟೂಡೆಂಟ್ಸು ಟ್ಯೂಷನ್ಸ್ ಎಲ್ಲ ಹೋಗ್ತಾರೆ. ಅವರ <clears throat> 8 ಗಂಟೆ ಆಗುತ್ತೆ ಟ್ಯೂಷನ್ಸ್.
ಕ್ರಿಕೆಟ್ ಆಡ್ತಾರಾ?
ಮುಗಿಯೋ ತನಕ.
ಕ್ರಿಕೆಟ್ ಎಲ್ಲ ಅಭ್ಯಾಸ ಮಾಡ್ತಾರೆ, ಹಾಂ.
ಅದಕ್ಕೆ 8 ಗಂಟೆ ಆದಮೇಲೆ ಬರ್ತಾರೆ ಪ್ರಾಕ್ಟೀಸಿಗೆ. ಅವ್ರಿಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಅವ್ರಿಗೆ ಸ್ವಲ್ಪ ಲೈಟಿಂದು ವ್ಯವಸ್ಥೆ ಮಾಡ್ಕೊಡಿ.
ಈಗ ಎಷ್ಟು ದಿನ ಆಯ್ತು ಸರ್ ಇಲ್ಲಿ ಲೈಟ್ ಇಲ್ದಂಗೆ ಇಲ್ಲಿ? ನೀವು ಬರೋದು ನೋಡಕತ್ತೆ ಎಷ್ಟು ದಿನ ಆಯ್ತು?
ಒನ್ ಮಂತಿಂದ ನಾವು ಬರ್ತಾ ಇದ್ದೀವಿ.
ಒಟ್ಟ ಕ್ರೀಡಾಂಗಣದೊಳಗೆ ಲೈಟ್ ಇಲ್ಲ, ಹೊರಗಡೆದೆಲ್ಲ ಲೈಟ್ ಬೀಳ್ತದೆ.
ಹೊರಗಡೆ ಅಷ್ಟು ಇದು ಬರುತ್ತೆ, ಲೈಟಿಂಗ್.
ನೀವು ಸ್ಟೂಡೆಂಟ್?
ಹಾಂ, ನಾವು ಸ್ಟೂಡೆಂಟ್.
ನೀವು ಡೈಲಿ ಬರ್ತೀರಿ ಇಲ್ಲಿ?
ಡೈಲಿ ಬರ್ತೀವಿ.
ಹ್ಞೂ ಹ್ಞೂ
ಹಾಂ, ಅದೇ ಇದು ಸ್ಟೇಡಿಯಂ ಮ್ಯಾನೇಜ್ಮೆಂಟ್ ಯಾರಿದ್ದಾರೆ, ಅವ್ರು ಸ್ವಲ್ಪ ಇಲ್ಲಿ ಗಮನ ಕೊಟ್ಟು ಸ್ವಲ್ಪ ವ್ಯವಸ್ಥೆ ಮಾಡಿಕೊಡಿ. 7 ಗಂಟೆ ಆದಮೇಲೆ ಇಲ್ಲಿ
ಎಲ್ಲರಿಗೂ ನಮಸ್ಕಾರ. ನಾನು ಸಮೇತ ಅನಸ್ ಖಾನ್ ಅಂತ. ನಾವೆಲ್ಲ 10ನೇ ತರಗತಿ ವಿದ್ಯಾರ್ಥಿಗಳು. ನಾವಿಲ್ಲಿ ಪ್ರತಿದಿನ 2 ತಿಂಗಳಿಂದ ಕ್ರಿಕೆಟ್ ಆಡ್ಲಿಕ್ಕೆ ಬರ್ತೀವಿ. ಕ್ರಿಕೆಟ್ ಆಡ್ತೀವಿ ನಾವು. ನಾಲ್ಕೈದು ಜನ ಬರ್ತೀವಿ, ಪ್ರತಿದಿನ ಕ್ರಿಕೆಟ್ ಆಡ್ತೀವಿ. ಬಟ್ ನಮಗೆ ಇಲ್ಲಿ ಒಂದು ಏನು ಪ್ರಾಬ್ಲಮ್ ಅಂದರೆ, ನಮ್ಗೆ ಲೈಟ್ ಇಲ್ಲ ಇಲ್ಲಿ. ಲೈಟ್ ಇಲ್ಲದ ಕಾರಣ ನಾವು ಡೈಲಿ ಒಂದು ಎರಡು ಮೂರು ಬಾಲ್ ಆದರೂ ನಮ್ಗೆ ಕಳೀತವೆ. ಲೈಟಿಂದ ಒಂದು ಅನುಕೂಲ ಮಾಡಿಕೊಟ್ರೆ ನಾವು ದಿನ ಬಂದು ಇಲ್ಲಿ ಆಡೋಕ್ಕೊಂದು ಅವಕಾಶ ಚೆನ್ನಾಗಿ ಸಿಗುತ್ತೆ ನಮಗೆ. ಇವಾಗ ಒಂದು ಶಾಲೆ ಇರುತ್ತೆ, ಶಾಲೆ ಆದ್ಮೇಲೆ ಟ್ಯೂಷನ್ ಇರುತ್ತೆ. ಟ್ಯೂಷನ್ ಎಲ್ಲ ಆದಮೇಲೆ ಸ್ವಲ್ಪ ರಿಫ್ರೆಶ್ಮೆಂಟಿಗೆ ಆಗಿ ಆಗಿ ಬರ್ತೀವಿ ಇಲ್ಲಿ ಗ್ರೌಂಡಲ್ಲಿ. ಆಗ ಬೆಳಕೆ ಇರಲ್ಲ ನಮಗೆಲ್ಲ. ಫುಲ್ಲು ಕತ್ಲಲ್ಲಿ ಬಾಲ್ ಎಲ್ಲೋಗುತ್ತೆ ಏನು ಅಂತ ನಮಗೆ ಗೊತ್ತೇ ಆಗಲ್ಲ. ಸೊ ಎಲ್ಲ ಒಂದು ಮನವಿ ಏನಂದ್ರೆ, ಅದೇ ಒಂದು ಲೈಟಿಂದ ಅನುಕೂಲ ಮಾಡಿಕೊಟ್ರೆ ನಮಗೊಂದು ಒಳ್ಳೆ ಅವಕಾಶ.
ಎಷ್ಟು ಲೈಟ್ ಅದಾವ ಇಲ್ಲಿ? ಒಂದೇ ಲೈಟ್?
ಒಂದೇ ಲೈಟ್ ಇದೆ ಇಲ್ಲಿ. ಒಂದು ಅಟ್ಲೀಸ್ಟ್ ಒಂದು ಐದಾರು ಲೈಟ್ ಆದ್ರೂ ಇದ್ರೆ ಒಳ್ಳೆ ಅನುಕೂಲ ಆಗುತ್ತೆ ನಮಗೆ ಆಡ್ಲಿಕ್ಕೆ, ಫಿಸಿಕಲ್ ಆಗಿ ಆಕ್ಟಿವಿಟೀಸ್ ಎಲ್ಲ ಮಾಡೋಕ್ಕೆ.
ಎಷ್ಟು ಗಂಟೆವರೆಗೂ ಪ್ರಾಕ್ಟೀಸ್ ಮಾಡ್ತೀರಾ?
ನಾವು ಒಂದು 7 ಗಂಟೆ ಹಂಗೆ ಬರ್ತೀವಿ ಸರ್. 7 ಗಂಟೆಯಿಂದ ಒಂದು 9:30 ತನಕ ಇಲ್ಲಿ ಆಡ್ತೀವಿ.
ಅಲ್ಲಿ ತನಕ ಸ್ವಲ್ಪ ಲೈಟ್ ಅನುಕೂಲ
ಅಲ್ಲಿ ತನಕ ಒಂದು ಲೈಟ್ ಎಲ್ಲ ಒಂದು ಅವಶ್ಯಕತೆ ಮಾಡಿಕೊಟ್ರೆ.
ಓಕೆ, ತಮ್ಮ ನಿನ್ನ ಹೆಸರು?
ಸಮೇತ ಸ್ಥಾನ.
ನಿನ್ನ ಹೆಸರು?
ಸೃಜನ್.
ನಿಮ್ಮದು? ನಿಮ್ಮದು? ನೀವೆಲ್ಲ ಎಲ್ಲಿ ಓದ್ತಿರೋದು?
ನಾವು ಕೇಂದ್ರೀಯ ವಿದ್ಯಾಲಯ ದಾವಣಗೆರೆ ಶಾಲೆ.
ಓಕೆ.